ಭೀಮ್ ಧ್ವನಿ ನ್ಯೂಸ್ಗೆ ಸ್ವಾಗತ. ಇಟಿಗ್ಯಾಳ, ಕರಂಜಿ ಮತ್ತು ನಾಗಮಾರಪಳ್ಳಿ ನಾಗರಿಕರು ಔರಾದ ಪಟ್ಟಣಕ್ಕೆ ಬರುವ ರಸಗತೆ ಹದಗೆಟ್ಟಿದ್ರೂ ಇಲ್ಲಿಯವರೆಗೆ ಯಾರು ಗಮನ ಹರಿಸದ ಅಧಿಕಾರಿಗಳ ವಿರುದ್ಧ ತಮ್ಮ ಆಕ್ರೋಶ ವ್ಯಕ್ತಪಡಿಸಿದ ಸ್ಥಳೀಯ ನಾಗರಿಕರು. ಬೀದರ್ ಜಿಲ್ಲೆ ಗಡಿ ಭಾಗದಲ್ಲಿ ಬರುವ ಔರಾದ ತಾಲೂಕಿನ ಇಟಿಗ್ಯಾಳ, ಕರಂಜಿ ಮತ್ತು ನಾಗಮಾರಪಳ್ಳಿ ಗ್ರಾಮದ ಜನ ಔರಾದ ಪಟ್ಟಣಕ್ಕೆ ಬರುವ ಏಕೈಕ ರಸ್ತೆಯಾಗ ಇಟಿಗ್ಯಾಳ ಔರಾದ ರಸ್ತೆ ಸಂಪೂರ್ಣ ಹಾಳಾಗಿ ಹಲವು ವರ್ಷಗಳೇ ಕಳೆದರೂ ಇತ್ತ ಕಡೆ ಗಮನ ಹರಿಸಿದ ಅಧಿಕಾರಿಗಳ ವಿರುದ್ಧ ಅಸಮಾಧಾನ ವ್ಯಕ್ತಪಡಿಸಿದ ಇಟಿಗ್ಯಾಳ ನಾಗರಿಕರು ಮಾತನಾಡಿ, ಇಟಿಗ್ಯಾಳ, ಕರಂಜಿ ಮತ್ತು ನಾಗಮಾರಪಳ್ಳಿ ಗ್ರಾಮದ ಜನ ಔರಾದ ಪಟ್ಟಣಕ್ಕೆ ಬರುವ ಏಕೈಕ ರಸ್ತೆಯಾಗಿದ್ದು, ರಸ್ತೆ ಹಾಳಾಗಿ ಹಲವು ವರ್ಷಗಳೇ ಕಳೆದರೂ ಇಲ್ಲಿಯವರೆಗೂ ಯಾರೂ ಗಮನ ಹರಿಸ್ತಾ ಇಲ್ಲ. ನಾವು ಪ್ರತಿ ಕೆಲಸಕ್ಕೆ ಔರಾದ ಪಟ್ಟಣವೇ ಅವಲಂಬಿತವಾಗಿರುವುದರಿಂದ ಪ್ರತಿನಿತ್ಯ ಔರಾದ ಪಟ್ಟಣಕ್ಕೆ ಬರುವುದಕ್ಕೆ ದಿನಾಲೂ ಜೀವ ಕೈಯಲ್ಲಿ ಹಿಡಿದು ಬರುವಂತಾಗಿ ದಿನಾಲೂ ಸಾವು ಬದುಕಿನ ಮಧ್ಯೆ ಹೋರಾಡುವ ಸ್ಥಿತಿ ಬಂದು ಒದಗಿದೆ ಎಂದು ಅಧಿಕಾರಿಗಳ ವಿರುದ್ಧ ತಮ್ಮ ಆಕ್ರೋಶ ಹೊರಹಾಕಿದ್ರು. ಜಿಲ್ಲಾ ಉಸ್ತುವಾರಿ ಸಚಿವರು ಆದ ಈಶ್ವರ್ ಖಂಡ್ರೆ ಹಾಗೂ ಶಾಸಕರು ಆದ ಪ್ರಭು ಚೌಹಾಣ್ ಅವರು ಕೂಡಲೇ ಗಮನಹರಿಸಿ ಈ ಹಾಳಾದ ರಸ್ತೆಯಿಂದ ಜನ ಪ್ರಾಣ ಕಳೆದುಕೊಳ್ಳುವ ಮೊದಲು ಅಭಿವೃದ್ಧಿ ಮಾಡಿ ಜನ ಪ್ರಾಣ ಕಾಪಾಡುವ ತನಕ ಅಥವಾ ಇಲ್ವೋ ಕಾದು ನೋಡಬೇಕಾಗಿದೆ.
ಇದು ಈಗ ರೋಡಿನ ಸಮಸ್ಯೆ ನಮ್ಮ ಇಟಿಗ್ಯಾಳದಿಂದ ನಾಗಮಾರಪಳ್ಳಿ ಕರಂಜಿ ಬಿ ಇದು ಭಾಳ ಸಮಸ್ಯೆ ಆಗಿಬಿಟ್ಟದ್ರಿ. ಯಾರು ಸಾರ್ವಜನಿಕರಿಗೆ ಹೋಗ ಬರ್ಲಿಕ್ಕೆ ಭಾಳ ತ್ರಾಸ ಆಗ್ಲತ್ತದ ರೀ. ಇದು ಎಲ್ಲ ಗಾಡಿಗಳು ತಗ್ಗು ಎಲ್ಲ ರಾತ್ರಿಯಲ್ಲಿ ಹಗಲು ಓಡಾಡ್ಲಿಕ್ಕೆ ಭಾಳ ಮುಷ್ಕಿಲ್ ಆಗ್ಯದ. ಎಲ್ಲ ನೀರು ನಿಂತು ಎಲ್ಲ ಪೂರಾ ಇದು ಹೋಗ್ಯದ್ರಿ. ಇದಕ್ಕೆ ಯಾರೂ ಕೇಳ್ತಾ ಇಲ್ಲ. ಈ ರೋಡಿನ ಭಾಳ ಸಮಸ್ಯೆ ಆಗ್ಯದ್ರಿ. ಏನು ಭೀ ಮಾಡ್ಬೇಕು, ಎಲ್ಲ ಅಧಿಕಾರಿಗಳು ಕುಂತು ಅದು ಏನಾದ್ರು ಡಿಸ್ಕಸ್ ಮಾಡಿ ಮಾಡಪ್ಲೆ ಮಾಡ್ಬೇಕಂತ ನಮ್ಮ ವಿನಂತಿ ರೀ.
ಇಲ್ಲ, ಈ ದಿನ ದಿನ.
ಗಾಡಿ ಇದು ಗಾಡಿಗೆ ಇದು ಈ ರೋಡಿಗೆ ಭಾಳ ಟ್ರಾಫಿಕ್ ಅದ ರೀ. ಓಡಾಡೋದು ಭಾಳ ಅದ, ಜನಸಂಖ್ಯೆ ಪೂರಾ ಹೆಚ್ಚಿಗೆ ಇದು. ಯಾವುದೇ ಒಂದು ನಾವು ಮಾರ್ಕೆಟಿಗೆ ಬರ್ಬೇಕಾದ್ರೆ ಔರಾದಕ್ಕೆ ಬರ್ಬೇಕು ರೀ. ಅದ್ರ ಸಲುವಾಗಿ ಇದು ಭಾಳ ತೊಂದರೆ ಆಗ್ಯದ್ರಿ. ಇದಕ್ಕೆ ಯಾರು ಏನೂ ಮಾಡ್ತಾ ಇಲ್ಲ. ಅದು ಏನಾರ ಮಾಡಿ ಬಗೆಹರ್ಸಪ್ಲೆ ಮಾಡಿ ಎಲ್ಲ ಸಾರ್ವಜನಿಕರಿಗೆ ಒಳ್ಳೇದು ಮಾಡ್ಬೇಕಂತ ಅಷ್ಟು ವಿನಂತಿ ರೀ.
ನಿಮ್ಮ ಹೆಸರು?
ನಮ್ಮ ಹೆಸರು ಮೈಪತ್ರಾವ್ ಚಿಟ್ಗಿರೆ, ಕರಂಜಿ ಬಿ.